ಈ ಗಿಡದ ಬಗ್ಗೆ ಹೆಚ್ಚಿಗೆ ತಿಳಿದವರು ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಹಾಗೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸ್ನೇಹಿತರೆ, ಇದು ಕಡಲೆ ಗಿಡ ಅಂಥೇಳಿ ನನ್ನ ತಿಳುವಳಿಕೆ. ಅಂದರೆ ನನ್ನ ಅಣ್ಣಂದರು ಹೇಳ್ತಾಯಿದ್ರು, ನಾವು ಆವಾಗ ಮೊದಲು ಸಾಮಾನ್ಯವಾಗಿ ಬೇಲಿ ಕಟ್ಟೋದಕ್ಕೆ ತೊಣ್ಣೆ ಊಟ ಇಂಥದ್ದು ಕಡಿಲಿಕ್ಕೆ ಬಂದಾವಾಗ ಅವರು ನಮಗೆ ನಿರ್ದೇಶನ ಕೊಡುವಂಥವ್ರು. ನೇರ ಬೆಳೆಯುವಂಥ ಗಿಡ ಇದು. ಇದು ನೋಡಿ ಯಾವ ಥರ ನೇರ ಇದೆ ಅಂಥೇಳಿ. ಸಾಮಾನ್ಯವಾಗಿ ಚಿಕ್ಕ ಪುಟ್ಟ ಒಂದು ಕಟ್ಟಡಗಳನ್ನು ಕಟ್ಟಬೇಕಿದ್ರೆ ಅಥವಾ ಮನೆ, ಹಳೆ ಕಾಲದಲ್ಲಿ ಮನೆ ಕಟ್ಟಬೇಕಿದ್ರೆ ಇದನ್ನು ಸಹಿತ ಪಕಾಸಿ ಪಾಲಿಗೆ ಗಳವಾಗಿ ಉಪಯೋಗಿಸ್ತಾ ಇದ್ದರು. ಸಾಮಾನ್ಯವಾಗಿ ಇದು ನಾನು ತಿಳಿದಾಗೆ ಒಂದು 25 ವರ್ಷಕ್ಕಿಂತ ಹಳೆಯ ಒಂದು ಮರಗಳನ್ನು ನಾನು ನೋಡಿದ್ದೇನೆ ಇದು. ಯಾಕಂತಂದರೆ ನಮ್ಮಲ್ಲಿ ಒಂದು ಅಬ್ಬಿ ಕೊಟ್ಟಿಗೆ ಅಂತೇಳಿ ಬಚ್ಚಲ ಮನೆ, ಮನೆಯಿಂದ ಬಿಟ್ಟು ಸ್ವಲ್ಪ ಹೊರಗಡೆ ಇರ್ತಿತ್ತು ಆವಾಗ ಬಚ್ಚಲ ಮನೆ. ಆ ಒಂದು ಬಚ್ಚಲ ಮನೆ ಹೊಗೆ ತಾಗೋ ಜಾಗದಲ್ಲಿ, ಬಚ್ಚಲ ಒಲೆಯ ಕಟ್ಟಿಗೆಯ ಒಲೆಯ ಹೊಗೆ ತಾಗೋ ಜಾಗದಲ್ಲಿ ಸಾಮಾನ್ಯ ಒಂದು 50 ವರ್ಷಕ್ಕಿಂತನೂ ಹೆಚ್ಚಿಗೆ ಉಳೀತದೆ ಅಂತೇಳಿ ಹೇಳ್ತಾರೆ. ಇದು ಒಂದು 25 ವರ್ಷಕ್ಕಿಂತ ಹಳೆಯ ತೊಣ್ಣೆಯನ್ನು ನಾನು ನೋಡಿದ್ದೇನೆ, ಅದು ಮರಗಳನ್ನು ನೋಡಿದ್ದೇನೆ. ಅಂದರೆ ಬೇಲಿ ಕಟ್ಟೋದಕ್ಕೂ ಉಪಯೋಗಿಸ್ತಿದ್ವಿ. ಇದಕ್ಕೆ ಕಡಲೆ ಗಿಡ ಅಂತೇಳಿ, ಆ ಕಡಲೆ ಗಿಡದ ತೊಣ್ಣೆ ಬರುತ್ತೆ ಅಂತೇಳಿ ಹಿಂಗೆ ನಮ್ಮ ಅಣ್ಣ ನಮಗೆ ನಿರ್ದೇಶನ ಕೊಡ್ತಾಯಿದ್ರು. ಕಡಲೆ ಗಿಡ ಅಂತೇಳಿ ಯಾಕೆ ಹೇಳ್ತಾರೆ ಅಂತೇಳಿ ನನಗೂ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಇದಕ್ಕೆ ಹಣ್ಣಾಗಿರೋದು ನಾನೇನು ನೋಡಿಲ್ಲ ನಾನು ತಿಳಿದ ಹಾಗೆ. ಇದ್ರ ಬಗ್ಗೆ ಬೇರೆ ಯಾವುದು ಮಾಹಿತಿ ಇದ್ದವರಿದ್ದರೆ ನನಗೆ ಉಪಯೋಗ ಆಗುವಂತೆ ತಿಳಿಸಿ ಅಂತೇಳಿ ಕೇಳ್ಕೊಳ್ತೇನೆ.